ಚಕ್ರವ್ಯೂಹ, ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರದ ದಾಹ. ಒಬ್ಬನ ತಿಂದೆ ಒಬ್ಬನು ಬಾಳುವ, ಒಬ್ಬನ ಕೊಂದೆ ಒಬ್ಬನು ಬದುಕು. ಚಕ್ರವ್ಯೂಹ, ಇದು ಚಕ್ರವ್ಯೂಹ.
ನೀನಿಲ್ಲಿಗೆ ಬಂದದ್ದು ನನಗೆ ಆನೆ ಬಲ ಬಂದಂತಾಯ್ತು. ಶಿವಣ್ಣ, ಇನ್ನು ಮುಗಿತು ಮಗನೇ ನಿನ್ನ ಕತೆ. ಅಂದು ರಾವಣ ರಾಜ್ಯಕ್ಕೆ ಹನುಮಂತ ಹೋಗಿದ್ದು ಸೀತೆಯನ್ನ ಪತ್ತೆ ಮಾಡಲೆಂದು. ಆದರೆ ಇಂದು ಆ ಶಿವಣ್ಣನ ಮನೆಗೆ ಕಾಂಚನ ಹೋಗಿದ್ದು ಅಣ್ಣನ ಅರಮನೆಯನ್ನ ಬುಡಮೇಲು ಮಾಡಲೆಂದು. ಗಜೇಂದ್ರ, ಇಲ್ಲಿಗೆ ಬರುವ ಸೂರ್ಯನಿಗೆ ನಾವು ಕಟ್ಟಿದ ಕಥೆಯನ್ನ ಕಟ್ಟಿ ಅವನ ಮನಸ್ಸಿನಲ್ಲಿ ಸೇಡೆಂಬ ಕಟ್ಟೆಯನ್ನ ನೀನ್ ಕಟ್ಟು. ಅಲ್ಲಿ ಆ ಶಿವಣ್ಣನ ಹೆಂಡತಿ ಸೌಂದರ್ಯಳ ಶೀಲವನ್ನ ನಾನ್ ಸುಟ್ಟು ಬರ್ತೀನಿ. ಓಕೆ.
ಓಕೆ.
ಸೇಡಿಗಾಗಿ ಮನೆ ಮುರಿಯುವ ಮನೆ ಮುರುಕರು ಇಲ್ಲುಂಟು, ಸೇಡಿಗಾಗಿ ಮನೆ ಮುರಿಯುವ ಮನೆ ಮುರುಕರು ಇಲ್ಲುಂಟು. ಒಳ್ಳೆ ಜನಗಳ ಹಾಳು ಮಾಡುವ ನೀಚರು ಇಲ್ಲುಂಟು. ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಹೋಗು ರಾಜ, ಹೋಗು. ದುರಾಸೆಯೇ ದುಃಖಕ್ಕೆ ಮೂಲ. ತಿಳಿಯದು ಈ ಗಜೇಂದ್ರನ ಜಾಲ. ಒಂದೊಂದಾಗಿ ನಿನ್ನ ಸೊಕ್ಕಿನ ಬಾಲವನ್ನು ಕತ್ತರಿಸಲಿ. ನನ್ನ ಹೆಸರು ಗಜೇಂದ್ರನೇ ಅಲ್ಲ. ಹಲೋ ರಘು. ಬಾಯ್.
ಗಜೇಂದ್ರ, ನಿನ್ನ ಮಾತಿನಂತೆ ನಾನು ಸೂರ್ಯನ ಕರ್ಕೊಂಡ್ ಬಂದಿದ್ದೇನೆ.
ಹಲೋ ಸೂರ್ಯ.
ಹೇಳು ಗಜೇಂದ್ರ.
ನೀನು ಹೇಳಿಕೊಂಡಂತೆ ಶಿವಣ್ಣ ಒಳ್ಳೆಯವನಲ್ಲ. ನಿಮ್ಮ ತಾಯಿಗೆ ವಿಷ ಕೊಟ್ಟು ಸಾಯಿಸಿದ ದ್ರೋಹಿ.
ಹೌದು ಗಜೇಂದ್ರ, ಈ ವಿಷಯವನ್ನು ಕಾಂಚನ ತಿಳಿಸಿದಳು. ಶಿವಣ್ಣ ನನಗೆ ತಂದೆ ಸಮಾನವೆಂದು ಭಾವಿಸಿದ್ದೆ, ಆದರೆ ಅವನ ಕುತಂತ್ರ ಬುದ್ಧಿ ನಿಮ್ಮಿಂದ ತಿಳಿಯಿತು.
ಸೂರ್ಯ, ಇನ್ನೊಂದು ವಿಷಯ, ಆ ಅರ್ಜುನ ಶಿವಣ್ಣನ ಸ್ವಂತ ತಮ್ಮನಲ್ಲ. ನಂಜನಗೂಡಿನ ನಂಜುಂಡೇಶ್ವರ ಜಾತ್ರೆಯಲ್ಲಿ ಸಿಕ್ಕ ಅನಾಥವನು.
ಹೌದೇನು? ಈ ವಿಷಯ ನನಗೆ ಗೊತ್ತಿರಲಿಲ್ಲ. ಶಿವಣ್ಣ ಒಬ್ಬ ಮೋಸಗಾರ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಅವನು ನಂಬುವುದಿಲ್ಲ.
ನೀನು ಹುಷಾರಾಗಿರಬೇಕು ಸೂರ್ಯ. ಸ್ವಲ್ಪ ಯಾಂಬಾರರು ಶಿವಣ್ಣನ ಅರಮನೆಯ ಅಧಿಕಾರ ಆ ಅರ್ಜುನಿಗೆ ಸಿಗುತ್ತದೆ.
ರಘು, ಗಜೇಂದ್ರ, ನನಗೆ ಧೈರ್ಯ ಸ್ವಲ್ಪ ಕಡಿಮೆ. ನೀವಿಬ್ಬರು ಸಹಾಯ ಮಾಡೋದಾದ್ರೆ ನನ್ನ ತಾಯಿಯನ್ನು ಕೊಂದ ಆ ಶಿವಣ್ಣನಿಗೆ ತಕ್ಕ ಪಾಠವನ್ನೇ ಕಲಿಸುತ್ತೇನೆ.
Don't worry ಸೂರ್ಯ, ನಾವು ನಿನ್ ಜೊತೆ ಸದಾ ಇರ್ಬೇಕಾದ್ರೆ ನಿನಗೆ ಯಾಕೆ ಭಯ?
Promise?
God promise.
God promise.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಕಬ್ಬಿನಗಾಲೆಂದು ವಿಷವ ಕುಡಿಸುವ ನೀಚರು ಇಲ್ಲುಂಟು. ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.